ಈ ಕಲಿಯುಗದಲ್ಲಿ ರಾಯರು.
ಹಾಂ, ಹೂ ಕೊಡಬೇಕಾದ್ರೆ ಆಕಳಿಕೆ ಬರೋದು, ಕಣ್ಣಲ್ಲಿ ನೀರು ಬರೋದು.
ನಮಸ್ತೆ, welcome back to my channel. ನಾನು ನಿಮ್ಮ Sowmya shree ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ರಾಯರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀನಿ, ಬೇಡ್ಕೋತೀನಿ.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ತುಂಬ ದಿನದಿಂದ ಅಂದ್ಕೊಳ್ತಿದ್ದಿದ್ದು ಇವತ್ತು ನಿಮ್ಮ ಸನ್ನಿಧಿ ಕರ್ಸ್ಕೊತಿದ್ದೀರಾ. ನಿಜವಾಗ್ಲೂ ನನಗೆ ಸಮಾಧಾನ ಆಗಿದೆ ರಾಯರೇ. Thanks ನನ್ನಪ್ಪ. ನಿಮ್ಮ ಅಪ್ಪಣೆ ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ. ಹುಷಾರಮ್ಮ, ಹ್ಞೂ ಬಂದ್ಬಿಡ್ತೀವಿ.
ಆಗುತ್ತೆ.
ಹ್ಮ್ ಓಕೆ.
ಓನಮ್ಮ, ಬಂದ್ಬಿಡ್ತೀನಿ. ಲೈಟ್ ಹಾಕ್ಬಿಡವು ಎರಡು. ಓನಮ್ಮ, ಬಾಯ್ ಮಂಜಮ್ಮ, ಬಾಯ್ ಬಂಗಾರ. ಮಕನೇ ತೋರಿಸ್ತಿಲ್ಲ.
ತುಂಬಾನೇ ಲೇಟಾಗಿ ಹೋಗ್ಬಿಡ್ತು, ಲೇಟ್ ಆಗ್ಬಿಟ್ಟಿದೆ. ಇನ್ನು ಹತ್ತೇ ನಿಮಿಷ ಇರೋದು.
ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಬಸ್ ನಿಲ್ಲಿಸ್ತು. ಕಾಫಿ ಕುಡಿಯೋಣ ಅಂತ ಬಂದ್ವಿ. ನಾನಂತೂ ಸಿಕ್ಕಾಬಟ್ಟೆ ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟಿದ್ದೆ. ನನಗಂತೂ ಖುಷಿಗೆ ಅರ್ಧ ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟಿದ್ದೆ. ನನ್ನ ಮಗಳ ಮೇಲೆ ಏಳಿಸ್ಕೊಂಡು ಕರ್ಕೊಂಬಂದ್ಲು, ಸ್ವಲ್ಪ ಟೀ ಕಾಫಿ ಏನಾದರೂ ಕುಡಿಬಾ ಅಂತ. ಟೀ ಕುಡ್ಕೊಂಡು ಬಂದೆ. ನಾನಂತೂ ಮಂತ್ರಾಲಯಕ್ಕೆ ಹೋಗ್ಬೇಕಾದ್ರೆ ಕಾಲಿಗೆ ಚಪ್ಪಲಿ ಅಂತೂ ನಾನು ಯಾವುದೇ ಕಾರಣಕ್ಕೂ ಹಾಕಲ್ಲ. ಏಳು ಗಂಟೆಗೆ ತಂದು ಮಂತ್ರಾಲಯ ಬಿಟ್ಟರು. ಆಮೇಲೆ ರಾಯರಿಗೆ ನಮಸ್ಕಾರ ಹಾಕಿ, ಎಲ್ಲಿಲ್ಲದ ಖುಷಿ ಅಂದರೆ ಅಷ್ಟಿಷ್ಟು ಖುಷಿ ಆಗ್ತಿರ್ಲಿಲ್ಲ ಮನಸ್ಸೊಳಗಡೆ. ತುಂಬ ದಿನದ ನಂತರ ರಾಯರು ನೋಡ್ತಾ ಇದ್ದೀನಿ ಅಂದರೆ ಏನೋ ಒಂದು ಖುಷಿ.
ಸಡನ್ ಪ್ಲ್ಯಾನ್ ಆಗಿರೋದ್ರಿಂದ ಆನ್ಲೈನಲ್ಲೆಲ್ಲ ರೂಮ್ಗಳು ಬುಕ್ ಆಗಿತ್ತು, ಎಲ್ಲೂ ರೂಮ್ ಸಿಕ್ಕಲಿಲ್ಲ. ಸರಿ, ನಾನು ನನ್ನ ಮಗಳು ಇಬ್ಬರು ಪ್ರೈವೇಟ್ ರೂಮ್ ತೊಗೊಂಡು ಆಮೇಲೆ ಫ್ರೆಶ್ ಅಪ್ ಆಗಿ ನೀಟಾಗಿ ಹೂ ತೊಗೊಂಡು ಪೂಜೆ ಸಾಮಾನು ತೊಗೊಂಡು ನಾವು ಮಂಚಾಲಮ್ಮನ ದರ್ಶನ ಮಾಡೋಣ ಅಂತ ಹೇಳಿ ಹೊರಟ್ವಿ. ತುಂಬ ಚೆನ್ನಾಗಿ ರಾಯರ ದರ್ಶನ ಆಯಿತು. ರಾಯರನ್ನು ನೋಡಿದ ಒಂದು ಕ್ಷಣ ನನಗೆ ಕಣ್ಣಲ್ಲಿ ನೀರು ಸ್ಟಾರ್ಟ್ ಆಯಿತು. ತುಂಬಾ ಹತ್ಕೊಂಡೆ, ಯಾಕೆ ಅಂತಲೇ ಗೊತ್ತಿಲ್ಲ. ನೋಡಿದ ತಕ್ಷಣ ಸಮಾಧಾನನೂ ಆಯಿತು, ಒಂದು ಕಡೆ ಖುಷಿ ಆಯಿತು, ಒಂದು ಕಡೆ ಕಣ್ಣಲ್ಲಿ ನೀರು ಬಂತು. ಮಂತ್ರಾಕ್ಷತೆನ ತಗೊಂಡು ರಾಯರಿಗೆ ಮತ್ತೆ ನಮಸ್ಕಾರ ಮಾಡಿ ಪ್ರದಕ್ಷಿಣೆ ಹಾಕೋಣ ಅಂತೇಳಿ ಸ್ಟಾರ್ಟ್ ಮಾಡಿದ್ವಿ. ಫಸ್ಟು ನಾನು ಪ್ರದಕ್ಷಿಣೆ ಹಾಕಿದೆ, ಆಮೇಲೆ ನನ್ನ ಮಗಳು ಪ್ರದಕ್ಷಿಣೆ ಹಾಕೋಕ್ಕೆ ಅವಳು ಕೂಡ ಸ್ಟಾರ್ಟ್ ಮಾಡಿದ್ಲು. ಅದ್ರ ಮಧ್ಯ ಪಾಪ ತುಂಬ ಜನ ನನ್ನನ್ನು ಗುರುತಿಸಿ ನನ್ನನ್ನು ಮಾತಾಡಿಸ್ತಾಯಿದ್ರು. ಆದರೆ ನಾನು ಸೇವೆ ಮಾಡುವಾಗ ಯಾವುದೇ ಕಾರಣಕ್ಕೂ ಯಾರ ಹತ್ರನೂ ಕೂಡ ನಾನು ಮಾತಾಡಲ್ಲ. ಆದರೂ ಎಲ್ಲಿ ಬೇಜಾರು ಮಾಡ್ಕೋತಾರೋ ಅಂದ್ಬಿಟ್ಟು ನಾನು ಸುಮ್ಮನೆ ಕಣ್ಣಲ್ಲಿ ಸ್ವಲ್ಪ ಅವ್ರಿಗೆ ಹೇಳಿದೆ, ಈ ಥರ ನಾನು ಸೇವೆ ಮಾಡ್ತಿದ್ದೀನಿ, ಆಮೇಲೆ ಮಾತಾಡ್ತೀನಿ ಅಂತ. ಕೆಲವರು ಪಾಪ ಅರ್ಥ ಮಾಡಿಕೊಂಡ್ರು. ಇನ್ನು ಕೆಲವರು ಆಯಿತು ನೀವು ಮಾಡ್ಕೊಂಡು ಬನ್ನಿ, ನಾವು ವೆಯ್ಟ್ ಮಾಡ್ತಿರ್ತೀವಿ ಅಂತ ಹೇಳಿ ಅವರು ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರು.
ಸೇವೆ ಮುಗಿಸಿ ಮತ್ತೆ ಇನ್ನೊಂದು ರೌಂಡು ರಾಯರ ದರ್ಶನ ಮಾಡೋಣ ಅಂತೇಳಿ ಮತ್ತೆ ನಾನು ನನ್ನ ಮಗಳಿಬ್ಬರು ಒಳಗಡೆ ಹೋದ್ವಿ.
ಒಳ್ಳೆಯದಾಗಲಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ತಂದೆ ತಾಯಿ ಬಂಧು ಬಳಗ ಎಲ್ಲ ನೀವೇ ನನ್ನಪ್ಪ.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. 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 ಓಂ ಶ್ರೀ.
ಕಣ್ಣೇ ಬಿಡಕ್ಕಾಗ್ತಿಲ್ಲ ನಂಗೆ.
ಹಂಗೆ ಇಡಿ. ನನ್ಗಂತೂ ತುಂಬಾನೇ ಖುಷಿ ಆಯ್ತು ರಾಯರನ್ ನೋಡಿ. ಆ ಕಣ್ಣಲ್ಲಿ ನೀರೇ ಬಂತು.
ಕಣ್ ಬಿಡಕ್ಕಾಗ್ತಿಲ್ಲ ಬಾ, ಸಾಕು ಸಾಕು.
ಆ ತುಂಬಾನೇ ಖುಷಿ ಆಯ್ತು ರಾಯರ ದರ್ಶನ ಮಾಡಿ ನಮ್ಗಂತೂ. ಆ ಎಷ್ಟು
ಬೆಳಗ್ಗೆಯಿಂದನೂ ಉಪವಾಸ ಇದ್ವಿ, ಹಾಗಾಗಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಊಟಕ್ಕೆ ಹೋದ್ವಿ ರಾಯರ ಪ್ರಸಾದಕ್ಕೆ. ಅಲ್ಲಿ ಹೋದಾಗ ನನಗನ್ಸಿದ್ದಿಷ್ಟೇ, ನಮಗೆ ಎಲ್ಲಿ ಅನ್ನದ ಋಣ ಇರುತ್ತೆ ಆವಾಗಲೇ ನಾವು ಹೋಗೋಕ್ಕೆ ಸಾಧ್ಯ. ನಮಗೆ ಇಷ್ಟು ದಿನ ಒಂದೂವರೆ ವರ್ಷದಿಂದನೂ ಕೂಡ ನಮಗೆ ಮಂತ್ರಾಲಯದಲ್ಲಿ ಅನ್ನದ ಋಣ ಇರಲಿಲ್ಲ. ಇವತ್ತು ಅನ್ನದ ಋಣ ಇರೋದಕ್ಕೆ ನಮ್ಮನ್ನು ರಾಯರು ಆದಷ್ಟು ಬೇಗ ನಮ್ಮನ್ನು ಕರೆಸ್ಕೊಂಡ್ರು.
ಟೀ ಕುಡಿಯೋಣ ಅಂತಿದ್ದೆ, ಟೈಮ್ ಆಗೋಯ್ತು, ಮಿಸ್ ಆಯ್ತು.
ಹಾ ಹಾ
ಫುಲ್ಲು ಸುಸ್ತಾಗ್ಬಿಟ್ಟಿದ್ದೀನಿ.
ಹ್ಮ್
ರಾಯರ ದರ್ಶನ ಮಾಡಾಯ್ತು, ತುಂಬಾನೇ ಖುಷಿ ಆಯ್ತು, ಸಮಾಧಾನ ಆಯ್ತು.
ಹ್ಮ್
ತುಂಬಾ ದಿನದ ಕನಸು ನನಸಾಯ್ತು.
ನಿದ್ದೆ ಮಮ್ಮಿ, ಏನ್ ಹಂಗ್ ತಿಂತಿದ್ಯಾ ಅವಳೆ? ಬಾ.
ಏನ್ ತಿಂದ್ರು ದಪ್ಪನೇ ಆಯ್ತಲ್ಲ, ಅದಕ್ಕೆ ಇನ್ನೇನೋ ಒಂಚೂರು ಎಕ್ಸ್ಟ್ರಾ ತಿನ್ನೋಣ ಅಂತ ತಿಂತಾ ಇದ್ದೀನಿ.
ಸರಿ
ನೀನ್ ಯಾಕೆ ವಿಡಿಯೋಗೆ ಬರಲ್ಲ? ಮಗಳು ವಿಡಿಯೋಗೆ ಬರಲ್ಲ ಅಂತಾಳೆ.
ಬಿಸಿಲು ಆಯ್ತು ತಗೊಂಡೆ, ಡಬ್ಬ ತರ ಇದೆ.
ಸರಿ ಗುರಿಲಿಲ್ಲ,
ಹ್ಮ್
ಏನ್ ಮಾಡೋದು? ಏನೋ ನನ್ ಮಗಳು ರಾಯರನ್ ತೋರ್ಸ್ಬಿಡ್ಲಿ ಇವತ್ತು. ಒಳ್ಳೇದಾಗ್ಲಿ ಕಣೆ ನಿಂಗೆ.
ಹ್ಮ್
ಸಿಕ್ಕಾಬಟ್ಟೆ ಟಯರ್ಡ್ ಇತ್ತು. ಆಂಜನೇಯ ಸ್ವಾಮಿ ನೋಡ್ಕೊಂಡ್ ಬಂದ್ಮೇಲೆ ಒಂಚೂರು ಶಕ್ತಿ ಬಂದಂಗಾಯ್ತು.
ಅಲ್ವಾ?
ಹ್ಮ್ ಅಲ್ವಾ?
ಆಕ್ಚುಲಿ ಫುಲ್ಲು ಸುಸ್ತಾಗ್ಬಿಟ್ಟೈತೆ ಇವಾಗ ಬರ.
ಏನಾಯ್ತು?
ಪಂಚಮುಖಿ ಆಂಜನೇಯ ಸ್ವಾಮಿ ದರ್ಶನ ಮಾಡಿ ಸಿಕ್ಕಾಬಟ್ಟೆ ಅಲ್ಲಿ ರಶ್ ಇತ್ತು. ಆಮೇಲೆ ನಾವು ಇಲ್ಲಿ ಬಿಚ್ಚಾಲೆಗೆ ಬಂದ್ವಿ. ಬಿಚ್ಚಾಲೆಯಲ್ಲಿ ರಾಯರು ಹದಿಮೂರು ವರ್ಷ ಇಲ್ಲೇ ಇದ್ರಂತೆ.
ಹೆಸರು ಮಾಂಚಾಲ, ಇವಾಗಿನ ಹೆಸರು ಬಂದು ಮಂತ್ರಾಲಯ ಅಂತ ಆಗಿದೆ.
ಹಂಗಿಟ್ಕೊಳ್ಳ.
ಇವೆಲ್ಲ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಮಂತ್ರ ಇದೆ ಅಲ್ವಾ? ಆ ಮಂತ್ರ ಬರೆದಿದ್ದ ಮಹಾನುಭಾವರೇ ಅಪರ್ಣಾಚಾರ್ಯವರು. ಅಪರ್ಣಾಚಾರ್ಯ ಯಾರು ಅಂದ್ರೆ ರಾಘವೇಂದ್ರ ಸ್ವಾಮಿಗಳವರ ಶಿಷ್ಯರು. ಅವರು ಹುಟ್ಟಿದಂತಹ ಊರು ಇದೇ ಊರಲ್ಲಿ ರಾಘವೇಂದ್ರ ಸ್ವಾಮಿಗಳವರು ಹದಿಮೂರು ವರ್ಷ ಕಾಲ ರಾಯರಿ ಕ್ಷೇತ್ರದಲ್ಲಿ ಇದ್ದಿದ್ದು. ಅವರಲ್ಲಿ ಇರೋ ಕಾಲದಲ್ಲಿ ಬೃಂದಾವನ ಕಾಣಿಸ್ತಿದನ. ಇದೇ ಸ್ಥಳದಲ್ಲಿ ಸಾಕ್ಷಾತ್ ಶ್ರೀ ರಾಘವೇಂದ್ರ ಸ್ವಾಮಿಗಳವರು ಹದಿಮೂರು ವರ್ಷ ಅಂದ್ರೆ ತರ್ಟೀನ್ ಇಯರ್ಸ್ ರಾಯರು ಜಪ ತಪ ಅನುಷ್ಠಾನ ಹೋಮ ಮತ್ತೆ ಹವನಗಳು ಮಾಡಿದಂತಹ ಸ್ಥಳ ಇದು. ರಾಯರು ಜಪ ಮಾಡ್ತಿರುವಂತಹ ಕಟ್ಟೆ, ಜಪದ ಕಟ್ಟಿ ರಾಯರು ಅಂತ ಕರೆಯೋದು. ರಾಯರಿಗೆ ಪ್ರತಿನಿತ್ಯನು ಊಟ ಮಾಡುವ ಸಮಯದಲ್ಲಿ ಅವರಿಗೆ ತುಂಬಾ ಇಷ್ಟವಾದ ಪದಾರ್ಥ ಕಡ್ಲಿ ಬೇಳೆ ಚಟ್ನಿ ಮತ್ತೆ ಮಸ್ತಿ ಕಡುಬು ಅಂತ ಬರ್ತದೆ. ಊರಣದ ಕಡುಬು ನೀವು ಹಬ್ಬದಲ್ಲಿ ಮಾಡ್ತಿರಲ್ವಾ ದೇವರ ನೈವೇದ್ಯಕ್ಕೆ, ರಾಯರಿಗೆ ತುಂಬಾ ಇಷ್ಟ ಇತ್ತು. ಅಪರ್ಣಾಚಾರ್ಯರು ರಾಯರಿಗೋಸ್ಕರ ಮಾಡಿಕೊಡ್ತಾ ಇದ್ರು. ಇವಾಗೂ ಇದೆ. ರಾಯರಿಗೆ ಬಳಸ್ತಿರುವಂತಹ ವರಳಕಲ್ಲ ಅಂತ, ಗ್ರೇನಿಂಗ್ ಸ್ಟೋನ್ ಅಂತ ಹೋಗ್ತಾ ನೋಡ್ಕೊಂಡು ಹೋಗಿ. ಇದು ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಪ್ರಥಮ ಏಕೈಕ ಏಕಶಿಲಾ ಬೃಂದಾವನ. ಏಕಶಿಲಾ ಅಂದ್ರೆ ಒಂದೇ ಶಿಲೆಯಲ್ಲಿ ಸ್ಥಾಪನೆ ಮಾಡಿದ್ದು. ರಾಘವೇಂದ್ರ ಸ್ವಾಮಿಗಳವರು ಜ್ಯೋತಿ ರೂಪದಲ್ಲಿ ದರ್ಶನ ಕೊಟ್ಟಿದಂತಹ ಬೃಂದಾವನ. ಇವಾಗೂ ಅಪರ್ಣಾಚಾರ್ಯ ವಂಶಸ್ಥರು ಸಿಕ್ಸ್ತ್ ಜನರೇಷನ್ ಇದ್ದಾರೆ ಮಠದ ನೋಡ್ಕೊಂಡ್ಬರಲ್ಲ.
ಹ್ಮ್ ಹ್ಮ್
ಇಲ್ಲ, ನಾವೆಲ್ಲ ಬರ್ತಿದ್ದಿದ್ ಯಾವಾಗ
ಇಲ್ಲೇ ಚೇಂಜ್ ಮಾಡ್ಬಿಟ್ಟಿದ್ದಾರೆ. ಹ್ಮ್.
ನಾವು ಹೋಗ್ತಿದ್ದದ್ದು ಎಲ್ಲಿ ಅಂತ.
<laughs>
ಬನ್ರಿ.
ಓ,
ಯಾರ್ ಫೋನ್ ಇದು?
ನಾನು ಎಲ್ರಿಗೂ ತಗೊಂಡಿದ್ದೀನಿ, ನನ್ನ ಫೋಟೋ ತಗೊಂಡೆ ಹೋಗಿ.
ಇವ್ರದಂದೆ ತೆಗ್ದ್ಬಿಡಪ್ಪ. ತೆಗಿ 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 ಬೇಗ. ಕವಿತಾ ಸೈಡ್ ಕೊಟ್ಬಿಡಿ.
ಇರಕ್ಕ ಒಂದೇ ನಿಮಿಷ, ಅವಳು ಇನ್ಸ್ಟಾದಲ್ಲೇ ತೆಗಿಬೇಕು.
ಇನ್ಸ್ಟಾದಲ್ಲೇ ತೆಗ್ದಿದ್ದಾರೆ.
ನಮ್ದೊಂದು ಬಾವಾ ಪಕ್ಕಕ್ಕೆ ಬಂದು ನಿಂತ್ಕೋ.
ಹೋಗೋಣ.
ಯಾರ್ ನಿಮ್ ಬಾಬಾ?
ಇವ್ರೆ ಅವರು, ಒಂದೇ ಕಾಲೇಜ್ ಅವರು ಎಲ್ರು.
ಫ್ರೆಂಡ್
ಓ ಹಂಗ, ನಾನು ಎಲ್ಲೋ ರಿಲೇಟಿವ್ಸ್ ಇರ್ಬೇಕು ಅನ್ಕೊಂಡೆ.
ಈ ಕಡೆ ಮನೆ ಕವಿತಾ ಅಂತ.
ನೀವೆಲ್ಲ ಕಾಲೇಜಾ?
ನಾವೆಲ್ಲ ಮೈಸೂರವರು. ಮೈಸೂರು ಮೈಸೂರಿಂದ ಬಂದಿರೋ.
ಹ್ಮ್.
ನಿಮ್ಮದು ಮಗಳು ಹೇಳಿದ್ರಲ್ರಿ, ಹೆಸರು ಸೌಮ್ಯ ರೀ. ಅವ್ರ ಹೆಸರು ಸೌಮ್ಯ ನೋಡ್ರಿ ಅಂತಂದ್ರೆ ನನ್ನ ಹೆಸರು ಇಟ್ಕೊಂಡಿಲ್ಲ ನಮ್ಮ ತಮ್ಮ ರೀ. ಅವನು ತಮ್ಮ ಎಲ್ಲ ಅಣ್ಣನ ಮಗಳು. ನಾವು ಧಾರವಾಡದಿಂದ ಬಂದಾರೆ. ಧಾರವಾಡ. ನಾವು ಧಾರವಾಡದಿಂದ ಬಂದೇವಿ.
ಸರಿ, ಅವ್ರು ಓಡಾಡ್ತಾರೆ.
ಸಾಯಂಕಾಲ ಆಯ್ತು, ಒಂದ್ ಕಪ್ ಟೀ ಕುಡಿಬೇಕು, ಬಜ್ಜಿ ತಿನ್ಬೇಕು, ಬೋಂಡ ತಿನ್ಬೇಕು.
ಹ್ಮ್. ರಾಘವೇಂದ್ರ ನೀನೇ ಕಾಪಾಡಪ್ಪ. ಕೊಡು ಕೊಡು. రేపురా. రేపు సెలవు కదా, ఆదివారం సోమవారం వచ్చేది.
ಆದ್ರೆ ಹೆಂಗಂದ್ರೆ ರಾಯರ ಯೋಗ್ಯತೆಯಲ್ಲಿ ಬಹಳ ಕಮ್ಮಿ.
ಹ್ಮ್. ಹಾ.
ಯಾರ ಯಾರ ಅಪೇಕ್ಷೆಯ ಕೃಷ್ಣ, ರಾಮ ಇವರೆಲ್ಲರೂ ಬಹಳ ದೊಡ್ಡವರು, ಅವರಿಗಿಂತಲೂ ರಾಯರು ಬಹಳ ಕಮ್ಮಿ.
ಹಾ. ಹಾ.
ಆದರೂ ಏನೇ ಕೆಲಸ ನಾವು ಕೇಳ್ಕೊಂಡ್ರು ಎಲ್ರಿಗಿಂತ ರಾಯರು ಬೇಗ ಮಾಡ್ತಾರೆ.
ಹಾ. ಹಾ.
ಇದರಲ್ಲಿ ಏನಿದು ಕಾರಣ ಅಂದ್ರೆ, ಈ ಕಲಿಯುಗದಲ್ಲಿ ರಾಯರು ಪ್ರಹ್ಲಾದರಾಜರ ಅವತಾರ.
ಹಾ. ಹ್ಮ್. ಹಾ. ಹಾ.
ಪ್ರಹ್ಲಾದರಾಜರ ಮೇಲೆ ನರಸಿಂಹದೇವರಿಗೆ ಬಹಳ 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 ಪ್ರೀತಿ.
ಪ್ರೀತಿ. ಹ್ಮ್.
ರಾಯರು ಹೆಂಗಂದ್ರೆ ಇನ್ನೋಸೆಂಟ್, ಯಾರಿಗೂ ಕೆಟ್ಟದ್ದು ಬಯಸಲ್ಲ, ಯಾರನ್ನೂ ಶತ್ರುಗಳನ್ನಾಗಿ ಮಾಡ್ಕೊಳ್ಳಲ್ಲ.
ಹ್ಮ್. ಹ್ಮ್. ಹ್ಮ್.
ಅವ್ರ ಹತ್ರ ಬಂದು ಯಾರನ್ನ ಏನನ್ನ ಅಂದ್ರೂ ಕೂಡ ಅದನ್ನ ಇಡಿಸ್ಕೊಳ್ಳಲ್ಲ.
ಇಡ್ಸ್ಕೊಳ್ಳಲ್ಲ. ಹ್ಮ್.
ಫುಲ್ ಹೆಂಗಂದ್ರೆ ನಮೋ ಅತ್ಯಂತ ದಯಾಲವೇ, ಬಹಳ ದಯ ಅವರಿಗೆ.
ಹಾ. ದಯ.
ಇದನ್ನೆಲ್ಲ ಕಂಡು ದೊಡ್ಡ ದೊಡ್ಡ ಮಹನೀಯರಿಗೆ ರಾಮ, ಕೃಷ್ಣ, ವಾದಿರಾಜರವರೆಲ್ಲರೂ ಏನ್ ಮಾಡಿದ್ರು ಅಂದ್ರೆ, ಇನ್ನ ನಿಂಗೊಂದು ಕೊಟ್ಬಿಡ್ತೇನೆ, ಬೇರೆ ಯಾರು ಏನೇ ಕೇಳಲಿ ನನ್ನ ಹತ್ರ ಬರೋದು ಬೇಕಿಲ್ಲ, ನಂದೇನು ಶಕ್ತಿ ಅದ ಅದೆಲ್ಲ ನಿಮ್ಮ ಮೇಲೆ ಹಾಕ್ಬಿಡ್ತೀನಿ.
ಹಾ. ಹ್ಮ್. ಹಾಂ. ಹ್ಞೂ. ಹ್ಞೂ. ಹಾಂ.
ಹಾಗಾಗಿ ರಾಯರ ಬೃಂದಾವನದಲ್ಲಿ ಬರೀ ರಾಯರಿಲ್ಲ, ಎಷ್ಟೋ ಭಗವದ್ ರೂಪಗಳು, ಪ್ರಾಣದೇವರು ಎಲ್ಲರ ಸನ್ನಿಧಾನ ಅಲ್ಲಿ ಇದ್ದು ಪ್ರತಿಯೊಂದು ರಾಯರು ಏನು ಮಾಡಿಸ್ತಾರೆ, ಏನು ಹೇಳ್ತಾರೆ ಪರಿಹಾರ ಅಥವಾ ಏನು ಅವ್ರು ಅನುಗ್ರಹ ಮಾಡ್ತಾರೆ, ಅದರಲ್ಲಿ ದೇವರೇ ನಿಂತು ಎಲ್ಲವನ್ನು ಕೂಡ ಮಾಡಿಸ್ತಾನೆ.
ಹ್ಞೂ. ಹಾಂ. ಹಾಂ. ಹ್ಞೂ. ಹ್ಞೂ.
ಇದೇನು ಹೇಳಿರೋ ಉದ್ದೇಶ ಏನಂದ್ರೆ, ಕೆಲವು ವಿಚಾರಕ್ಕೆ ಬಂದಾಗ ಏ ರಾಯರನ್ನ ಕೇಳೋದು, ರಾಯರಿಗಿಂತಲೂ ದೊಡ್ಡವ್ರು ಬಹಳ ಇದ್ದಾರಲ್ಲ, ರಾಯರಿಗಿಂತಲೂ ಮಧ್ವಾಚಾರ್ಯ ದೊಡ್ಡವರು, ಅವರಿಗಿಂತ ಬ್ರಹ್ಮದೇವರು ದೊಡ್ಡವರು, ಅವರಿಗಿಂತ ಪರಮಾತ್ಮ ದೊಡ್ಡವನು, ಅವ್ನ ಅವ್ರನ್ನ ಕೇಳೋಣ, ರಾಯರನ್ನ ಕೇಳೋದು ಇವ್ರು ಕೆಲಸ ಮಾಡಿಸಲ್ಲ ಅಂತ ಅನ್ಕೋಬಾರ್ದು.
ಹಾಂ. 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 ಹ್ಞೂ. ಹ್ಞೂ. ಹ್ಞೂ.
ಅವರೆಲ್ಲರಿಗೂ ಇವ್ರ ಮೇಲೆ ಬಹಳ ವಿಶ್ವಾಸ ರಾಯರ ಮೇಲೆ.
ಹ್ಞೂ. ವಿಶ್ವಾಸ.
ಯಾಕಂದ್ರೆ ಇವ್ರು ಯಾರಿಗೂ ಎದುರಾಳಿಗಳಲ್ಲ, ಎಂಥ ಶತ್ರುಗಳಿದ್ರು ಒಂದು ಕಾಲು ಮುಗಿಲೇಬೇಕು ರಾಯರಿಗೆ, ಅಂಥವ್ರದ್ದು ಇದು.
ಹಾಂ. ಹೌದು.
ಹಾಗಾಗಿ ಎಲ್ಲರ ಒಂದು ದೇವತೆಗಳ, ನದಿಗಳ ಎಲ್ಲರ ಪ್ರಭಾವ ರಾಯರ ಮೇಲೆ ಬಿದ್ದು ಆ ಬೃಂದಾವನದಲ್ಲಿ ಇದ್ದು ನಾವು ಏನೇ ಕೇಳಿದ್ರು ಸತ್ಯ, ತಕ್ಷಣ ಏನೇ ಕೇಳಿದ್ರು ಟಕ್ ಅಂತ ನಮ್ಮ ಕೆಲಸಗಳೆಲ್ಲ ಬಡಾನ ಆಗ್ತಾ ಇದಾವೆ ಅಂದ್ರೆ ಅದು ಹರಿಪಾದ ಕಂಜ ನಿಷೇವಣಾಲಬ್ಧ ಸಮಸ್ತ ಸಂಪತ್ತು ಅಂತ.
ಹ್ಞೂ. ಹ್ಞೂ. ಹ್ಞೂ.
ದೇವರ ಸೇವೆ ಮಾಡಿ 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 ಇಷ್ಟೆಲ್ಲ ಪುಣ್ಯದ ಪ್ರಭಾವವನ್ನ ಕಟ್ಟು ಮೂಟೆ ಹಾಕ್ಯಾರಂತ ರಾಯರಿಗೆ.
ಹ್ಞೂ. ಹಾಂ.
ಅದಕ್ಕೆ ಅವರು ಮಾಡಿದ ಪುಣ್ಯ ಎಷ್ಟು ಖರ್ಚು ಮಾಡಿದ್ರು ಸಾಲದು, ನಾವು ಬಂದ್ ಭಕ್ತರಿಗೆ ಕೊಡ್ತಾನೆ ಇದಾರೆ ಕೊಡ್ತಾನೆ ಇದಾರೆ, ಅದು ಆಗ್ತಾನೆ ಇದೆ ಆಗ್ತಾನೆ ಅಂದ್ರೆ ಅಷ್ಟು ವಿಶೇಷ ರಾಯರು.
ಹ್ಞೂ. ಹ್ಞೂ. ಕಣ್ಮುಂದೆ ತೋರಿಸ್ಕೊಟ್ಟಿದ್ದಾರೆ. ಅವತ್ತು ಗುರುವಾರ ಆಗಿತ್ತು ನೈಟು, ಯಾವತ್ತು ಕರೆಂಟ್ ಹೋಗಿರ್ಲಿಲ್ಲ, ಕರೆಂಟ್ ಹೋಯ್ತು. ನನ್ನ ಮಗಳಿಗೆ ಫಸ್ಟು ನಾನು ಹೇಳಿದೆ, ನನಗೆ ಒಂದು ವೈಬ್ರೇಷನ್ ಒಂದು ಸ್ಟಾರ್ಟ್ ಆಗುತ್ತೆ ಸಡನ್ಲಿ. ರಾಯರು ಹೂ ಕೊಡಬೇಕಾದ್ರೆ ಆಕಳಿಕೆ ಬರೋದು, ಕಣ್ಣಲ್ಲಿ ನೀರು ಬರೋದು, ಆಮೇಲೆ ವೈಬ್ರೇಷನ್ನು ನನಗೆ ಗೊತ್ತಿಲ್ಲದೆ ಸ್ಟಾರ್ಟ್ ಆಗಿಬಿಡುತ್ತೆ. ಆ ಟೈಮಲ್ಲಿ ನನಗೆ ಗೊತ್ತಾಗ್ಬಿಡುತ್ತೆ ರಾಯರು ಬಂದಿದ್ದಾರೆ ಅಂತ. ನಾನು ನನ್ನ ಮಗಳಿಗೆ ಹೇಳಿದೆ, ರಾಯರು ಬಂದಿದ್ದಾರೆ ನೋಡು ನೀನು ಅಂತ ಇಷ್ಟು ಹೇಳಿದೆ. ಅವಳು ಹೋಗಿ ನೋಡಿದ್ಲು, ರಾಯರು ಕಣ್ಣು ಮುಚ್ಚಿ ಕಣ್ಣು ಓಪನ್ ಆಗಿದೆ. ಅವರು ನಿಜವಾದ ಬಿಂಬನ ನಮಗೆ ತೋರಿಸಿದ್ದಾರೆ.
ಹೌದು,
ಅದನ್ನ ನಾನು ನೋಡಿದ್ದೀನಿ. ಮನೆಯಲ್ಲಿ ಫುಲ್ ವೈಬ್ರೇಷನು ದೇವ್ರ ಮುಂದೆ, ನಾನು ನಿಂತ್ಕೊಳಕ್ಕಾಗ್ತಾಯಿಲ್ಲ, ಇವಳು ನಿಂತ್ಕೊ. ಅದನ್ನು ನಾವು ಹಿಂಗೆ ನೋಡಿದ್ವಿ, ಹಿಂಗೆ ರಾಯರಿರೋದು ಸತ್ಯ ಈಗ ಅಂತ ನಾವು ಒಂದು ಯೂಟ್ಯೂಬಲ್ಲಿ ವೀಡಿಯೋ ಮಾಡಿ ನಾವು ಬಿಟ್ಟಾಗ ಒಬ್ಬ ಒಂದು ಅಂದರೆ ಇವಾಗ ಏನಾಗ್ಬಿಟ್ಟಿದೆ ಅಂದರೆ, ನಾವು ಹೇಳಿದ್ವಿ ನಮ್ಮ ಅನುಭವನ, ನಾವು ರಾಯರು ಇರೋದೇ ಸತ್ಯ ಆಗಿರೋದ್ರಿಂದ ಎಷ್ಟೆಷ್ಟೋ ಪವಾಡಗಳನ್ನ ಮಾಡ್ತಿದ್ರೆ ಅವರು ಕಾಣಿಸ್ಕೊಳ್ತಾರ, ಅವರು ನೋಡೋಕ್ಕಾಗುತ್ತಾ? ಯಾಕೆ ನೋಡೋಕ್ಕಾಗಲ್ಲ? ನಮ್ಗಾಗಿದೆ, ನಮ್ಗೆ ಅವ್ರ ದರ್ಶನ ಕೊಟ್ಟಿದ್ದಾರೆ, ನಾವು ನೋಡಿದೀವಿ, ಓಕೆ. ಅದನ್ನು ನಾವು ವೀಡಿಯೋ ಮಾಡಿ ಹಾಕಿದಾಗ ಕೆಲವೊಬ್ಬರು ಏನೋ ಇವ್ರಿಗೇನೋ ಕಾಯಿಲೆ ಬಂದಿದೆ, ಇವ್ರಿಗೆ ಪೂಜೆ ಮಾಡಿ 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 ಏನೋ ಆಗ್ಬಿಟ್ಟಿದೆ, ಬರೀ ಸುಳ್ಳು, ಪ್ರಚಾರಕ್ಕೋಸ್ಕರ ಹಾಗೆ ಹೀಗೆ ಅಂತ ಅಂದರು. ರಾಯರನ್ನ ನಂಬಿದೀವಿ ಅಂದಮೇಲೆ ರಾಯರು ನಮ್ಮನ್ನು ಎಲ್ಲಿಗೆ ಕರ್ಕೊಂಡೋಗಿ ಕರ್ಕೋಗ್ಬೇಕು ಬಿಡಬೇಕು ಅನ್ನೋದು ಅವ್ರಿಗೆ ಗೊತ್ತು ಅಲ್ವಾ? ನಾವು ಒಂದು ವೀಡಿಯೋ ಹಾಕ್ಬಿಟ್ರೆ ಪ್ರಚಾರ ಆಗ್ಬಿಟ್ಟು ಆಗ್ಬಿಟ್ರೆ ನಾವು ಮೇಲೋಗಕ್ಕೆ ಸಾಧ್ಯ ಇಲ್ಲ. ಮೇಲಕ್ಕೆ ಎತ್ತೋರು ರಾಯರೇ, ಕೆಳಗೆ ಬಿಡೋರು ರಾಯರೇ ಇರ್ತಾರೆ.
ಕೆಳಗೆ ಬೀಳ್ಸೋದು
ಈಗ ರಾಯರು ನಮ್ಮ ಕಣ್ಗೆ ಕಾಣಿಸ್ಕೊಂಡಿದ್ದಾರೆ, ನಮ್ಗಾದ ಅನುಭವಗಳನ್ನ ನಾವು ಶೇರ್ ಮಾಡ್ಕೊಂಡ್ವಿ. ಇವತ್ತಿಗೂ ಹೇಳ್ತಿದ್ದೀನಿ, ರಾಯರು ನಮಗೆ ದರ್ಶನ ಕೊಟ್ಟಿದ್ದಾರೆ ನಮ್ಮ ಮನೇಲಿ, ರಿಯಲ್ ಆಗಿ ನಾವು ನೋಡ್ ನೋಡಿದ್ದೀವಿ ರಾಯರನ್ನ. ಮತ್ತು ಇವತ್ತಿಗೂ ನನಗಿದೇ ಹೂವು ಬೇಕು ರಾಯರೇ ಅಂದರೆ ಅದೇ ಹೂವನ್ನು ಕೊಡ್ತಾರೆ.
ಅದ್ಭುತ.
ನನಗೆ ಅದು ಬೇಕು ಅಂದರೆ ಸ್ವಲ್ಪ ಲೇಟ್ ಆದರೂ ಕೊಟ್ಟೇ ಕೊಡ್ತಾರೆ. ಹಾಗೆ ಈಗ ನಿಮ್ಮ ಅನುಭವದಲ್ಲಿ ನೀವೇನು ಹೇಳ್ತೀರಾ ಇದಕ್ಕೆ? ರಾಯರು ನಾವು ನೋಡಿದ್ದೀವಿ, ಮಂತ್ರಾಲಯದಲ್ಲಿ ಇದ್ದೀವಿ, ನಾನು
ಈಗ
ಸುಳ್ಳು ಹೇಳ್ಬಾರ್ದು, ನಿಜಾನೇ ಹೇಳಬೇಕು.
ಹಾಗಾಗಿ ಈಗ ಸುಳ್ಳು ನಿಜ ಅನ್ನೋದು ಈಗ ಹೇಗೆ ರಾಯರ ವಿಷಯಕ್ಕೆ ಹೆಂಗಂದ್ರೆ ಸುಳ್ಳಾಡೋದು ಇವೆಲ್ಲ ಅದರ ಎಫೆಕ್ಟ್ ಬಹಳ ಬೇಗ ಬಿಟ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಬೇರೆ ದೇವತೆಗಳನ್ನ ಗಮನಿಸಿದಾಗ ವೆಂಕಟೇಶ ದೇವರು, ಕೃಷ್ಣ ಇವರೆಲ್ಲ ಹೆಂಗಂದ್ರೆ ಇವ್ರ ಹತ್ರ ಜಾಸ್ತಿ ಭಯ ಭಕ್ತಿ ಮಡಿ ಗಿಡಿ ಅಷ್ಟು ಕೆಲಸ ಅಷ್ಟೇನಿಲ್ಲ, ಅವರು ಸ್ವಲ್ಪ ಸುಮ್ಮನೆ ಆಗ್ಬಿಡ್ತಾರೆ.
ಹ್ಮ್ ಹ್ಮ್
ಇವ್ರು ಹೆಂಗಂದ್ರೆ ಯತಿಗಳಿವ್ರು.
ಯತಿ.
ಇವರಲ್ಲಿ ಎಷ್ಟು ಶಕ್ತಿ ಇರ್ತದಂದ್ರೆ ಒಂದು ಹೆಣ್ಮಕ್ಳ ಸಂಪರ್ಕ ಇರಲ್ಲ, ಹೆಂಡತಿ ಮಕ್ಕಳು ಏನಿರಲ್ಲ, ಶುದ್ಧವಾದ ಯಾವಾಗಲೂ ಎಲ್ಲ ಮಂತ್ರಗಳ ಜಪವನ್ನ ಬೃಂದಾವನದಲ್ಲಿ ಮಾಡ್ತಾ ಕೂತಿರ್ತಾರೆ.
ಹ್ಮ್ ಹಾಂ
ಒಂದೊಂದು ಜಪಕ್ಕೂ ಬಹಳ ಪವರ್ ಅದು.
ಹಾಂ
ನರಸಿಂಹದೇವರ ಒಂದು ಮಂತ್ರ ಹೇಳಿ ನೀವು ಹಿಂಗಾಗಬೇಕಂದ್ರೆ ನೀವು ಬಿದ್ದೇ ಬಿಡ್ತೀರಿ ನೆಕ್ಸ್ಟ್, ಅಷ್ಟು ಪ್ರಭಾವ ಒಂದೊಂದು ಮಂತ್ರಕ್ಕದು.
ಹ್ಮ್ ಹ್ಮ್
ಯಾವಾಗಲೂ ಒಂದೊಂದೊಂದೊಂದು ಮಂತ್ರಗಳ ಚಿಂತನೆ ಮಾಡ್ತಾ ಮಾಡ್ತಾ ಫುಲ್ ಪಾಸಿಟಿವ್ ಎನರ್ಜಿ ರಾಯರಲ್ಲಿ ಇರೋದು.
ಪಾಸಿಟಿವ್. ಹ್ಮ್
ನೀವು ಅದು ಆ ಎನರ್ಜಿ ಎಷ್ಟು ಪವರ್ಫುಲ್ ಅಂದ್ರೆ ಒಂದು ಮಾತದ ಶಾಪಾನುಗ್ರಹ ಶಕ್ತೋಯಂ ಅಂತ.
ಹ್ಮ್
ಆ ಎನರ್ಜಿ ಶಾಪವನ್ನು ಕೊಡ್ಲಿಕ್ಕೂ ರೆಡಿ, ಅನುಗ್ರಹ ಮಾಡ್ಲಿಕ್ಕೂ ರೆಡಿ.
ಹ್ಮ್ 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 ತಕ್ಕಂತೆ.
ಅದಕ್ಕೆ ತಕ್ಕಂತಿರ್ಬೇಕು. ಸುಳ್ಳಾಡಿದ್ವಿ, ನಾಟಕ ಮಾಡಿದ್ವಿ, ಅವೆಲ್ಲ ರಾಯರ ಸಹಿಸಲ್ಲ.
ಹ್ಮ್ ಹ್ಮ್ ಹ್ಮ್
ರಾಯರ ಗುಣಗಳನ್ನು ಹೇಳುವಾಗ ಒಂದು ಮಾತು ಹೇಳ್ತಾರೆ, ಡಂಬಾ ಸೋಢ ಅಂತ.
ಹ್ಮ್ ಹ್ಮ್ ಹ್ಮ್
ಡಂಬ ಅಂದ್ರೆ ಡಾಂಬಿಕಿತನ. ಡಾಂಬಿಕಿತನ ಅಂದ್ರೆ ಇಲ್ಲದೇ ಇರೋದು ಹೇಳೋದು, ಅತಿ ಭಕ್ತಿ ತೋರಿಸ್ಕೊಂಡ್ಬಿಡೋದು, ಹಿಂಗೆಲ್ಲ ನಾಟಕ ಮಾಡೋದು, ಇದೆಲ್ಲ ಮಾಡಿದ್ರೆ ಅಸೋಢ, ಅದನ್ನು ಸಹಿಸಲ್ಲ ಅಂತ ರಾಯರು.
ಹ್ಮ್ ಹ್ಮ್
ಅವೆಲ್ಲ ಮಾಡಬಾರ್ದು. ಅಚಲವಾದ ನಂಬಿಕೆ ಇದ್ರೆ ಸಾಕು.
ಹ್ಮ್ ಹ್ಮ್
ಹಾಗಾಗಿ ನೀವು ಏನಾದರೂ ಸುಳ್ಳಾಡಿದ್ರೆ ಅದ್ರ ಎಫೆಕ್ಟ್ ನಿಮ್ಗೆ ಬಿದ್ದೇ ಬೀಳುತ್ತೆ. ಅಂದ್ರೆ ನೀವು ಸುಳ್ಳಾರಿ ಅಂತ ಹೇಳ್ತಿಲ್ಲ, ಸುಳ್ಳಾಡ್ರೆ ಎಫೆಕ್ಟ್ ಬಿದ್ದೇ ಬೀಳುತ್ತೆ.
ಅದೇ.
ಹಾಗಾಗಿ ಯಾರು ರಾಯರ ವಿಷಯಕ್ಕೆ ಸುಳ್ಳಾಡ್ಲಿಕ್ಕೆ ಇಚ್ಛೆ ಪಡಲ್ಲ.
ಹ್ಮ್ ಹ್ಮ್
ಮೆಚುರಿಟಿ ಇರೋ ಪರ್ಸನ್ಸ್ ಹೇಳ್ತೀನಿ. ಮೆಚುರಿಟಿ ಇದ್ದಾಗ ರಾಯರ ವಿಷಯಕ್ಕೆ ಸುಳ್ಳಾಡ್ರೆ ನಿಮ್ಗೆ ಏನು ಬರುತ್ತೆ?
ಹೌದು.
ಹಾಗಾಗಿ ಮುಖ್ಯ ಇರೋದು ಏನಂದ್ರೆ ಜನರು ನಂಬಲ್ಲ ಅಂದ್ರೆ ಅದು ಕಲಿಯುಗದ ಪ್ರಭಾವ.
ಪ್ರಭಾವ.
ಕಲಿತಾನು ಎಲ್ಲರೂ ಹಿಂಗೆ ಮಾಡಿಸ್ತಾನ, ಅಲ್ಲಿ ದೇವ್ರು ಇದ್ದಾರೆ, ಇದನ್ನು ಓದ್ರಿ, ಇದು ಒಳ್ಳೆ ಮಾರ್ಗ, ಕೆಟ್ಟ ಚಟಕ್ಕೆ ಬೀಳಬಾರದು ಅಂತ ಹೇಳಿದ್ರೆ ಇಲ್ಲ ನಾವು ಹೋಗ್ತೀನಿ ಅಂತ ಹೋಗ್ತೀವಿ.
ಹ್ಮ್ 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 ಹಾಂ
ಹಾಗಾಗಿ ಇದೆಲ್ಲ ಕಲಿ ಪ್ರಭಾವದಿಂದ ಆಗಿರೋದಷ್ಟೇ.
ಹಾಂ ಹಾಂ
ಹಾಗಾಗಿ ಒಂದು ಮಾತದ, ಯಾದೃಶಿ ಭಾವನಾಯಸ್ಯ ಸಿದ್ಧಿರ್ಭವತಿ ತಾದೃಶಿ ಅಂತ.
ಹಾಂ
ನಾವು ಹೆಂಗ ನಂಬಿಕೆ ಇಟ್ಕೋತೀವೋ ಅದಕ್ಕೆ ತಕ್ಕಂತೆ ನಮ್ಮ ಭಾವನೆಗಳು ಉಟ್ಕೋತ ಹೋಗ್ತವೆ. ನಾವು ಈಗ ಉದಾಹರಣೆಗೆ ರಾಯರ ಹತ್ರ ಹೋಗಿ ಕಾಯಿ ಇಟ್ಟು ಬೇಡ್ಕೊರಿ ನಿಮ್ ಕೆಲಸ ಆಗ್ತದ ಅಂತಂದು, ಏ ಏನೋ ಹೇಳಿದ್ರೆ ಆಗ್ತದ ಬಿಡ್ತದ ಆಗ್ತದ ಬಿಡ್ತದ ಅಂತ ಗುಣ್ಕೋತ್ ಗುಣ್ಕೋತ್ ಹೋದ್ರೆ ಅಲ್ಲಿ ಕಾಯಿ ಇಟ್ಟ ಕೆಲಸ ಆಗಲ್ಲ.
ಹ್ಮ್ ಹಾಂ ಆಗಲ್ಲ.
ಯಾಕಾಗಲ್ಲ? ನಂಬಿಕೆ ಇಲ್ಲ.
ನಂಬಿಕೆ ಇಲ್ಲ.
ಹಾಗೆ ನಂಬಿಕೆ ಅನ್ನೋದು ಎಲ್ಲ ಮನುಷ್ಯರ ಸಾಮಾನ್ಯ ಲಕ್ಷಣ.
ಹ್ಮ್
ಕೆಲವು ಜನ ನೀವು ಹೇಳೋದನ್ನ ಕೆಲವರು ನಂಬ್ತಾರೆ, ಯಾಕಂದ್ರೆ ರಾಯರ ಅಂಥ ಪರಿ ಮಾಡ್ಯಾರಂದ್ರೆ ನಿಮ್ ಗ್ರೇಟ್, ನೀವು ರಾಯರ ಭಕ್ತರಾಗಿ ಅದೆಲ್ಲ ಅಂತ ನಾವು ಕೆಲವರು ಹೇಳ್ಬೋದು.
ಹ್ಮ್
ಕೆಲವರು ಏನಿರಲ್ಲ ಅಂತಂತಾರೆ. ಅದು ಅವರವರ ವ್ಯಕ್ತಿಯಧೀನ, ಏನ್ ಮಾಡ್ಲಿಕ್ಕಾಗಲ್ಲ. ನೀವು ಅವ್ರ ಮನಸ್ಸಲ್ಲಿ ಹೋಗಿ ಒಪ್ಸೋದು ಆಗ್ಲಿ ಅದು ಆಗಲ್ಲ, ಅವ್ರು ಒಪ್ಕೊಳ್ಳೋದ್ರಿಂದ ನಿಮಗೆ ಏಳಿಗೆನೂ ಇಲ್ಲ, ಉನ್ನತ ಸ್ಥಾನನೂ ಇಲ್ಲ.
ಇಲ್ಲ.
ಹಾಗಾಗಿ ಯಾರು ಏನ್ ಹೇಳ್ತಾರೆ ಅಂತ ತಲೆ ಹಚ್ಕೊಳ್ಳೋದೇನೆ. ಅವರವರಿಗೆ ಆದ ರಾಯರ ಅನುಭವಗಳಿವೆ. ಹೆಂಗಂದ್ರೆ ಒಬ್ರು ಹೇಳೋ ಅವಶ್ಯಕತೆ ಇಲ್ಲ ರಾಯರ ಬಗ್ಗೆ ಹಿಂಗಾಗ್ಯದ ಹಂಗಾಗ್ಯದ ಅಂತ.
ಹ್ಮ್
ರಾಯರ ಒಂದು ಅನುಗ್ರಹ ಹೆಂಗ ಅಂದ್ಬಿಟ್ರೆ ಯೂನಿವರ್ಸಲ್, ಎಲ್ರಿಗೂ ಅವ್ರವ್ರಿಗೆ ಗೊತ್ತದ ಹೆಂಗ ಅನ್ನೋದು.
ಹ್ಮ್ ಹ್ಮ್
ಇನ್ನೊಬ್ರಿಗೆ ಹೇಳೋ ಅವಶ್ಯಕತೆ ಇಲ್ಲ. ಹೇಳಿದ್ರೆ ಅವ್ರು ಕೇಳ್ತಾರೋ ಬಿಡ್ತಾರೋ ಬೇಡ. ನಮಗಂತೂ ನೂರು ಪಾಯಿಂಟ್ ಹಂಡ್ರೆಡ್ ಪರ್ಸೆಂಟ್ ವಿಶ್ವಾಸ ಅದ, ರಾಯರು ನಮ್ಮನ್ನು ರಕ್ಷಣೆ ಮಾಡ್ತಾರೆ, ನಮ್ಗೆ ಕಂಡಿದ್ ನಿಜ.
ಹೌದು.
ಆ ವಿಶ್ವಾಸ ನೀವು ಇಟ್ಕೊಂಡ್ರೆ ನಿಮ್ಗೆ ರಾಯರ ಅನುಗ್ರಹ ಮಾಡೇ ಮಾಡ್ತಾರೆ. ಯಾರು ಇದನ್ನ ನಂಬಲ್ವೋ ಅವ್ರಿಗೆ ಎಲ್ಲಿ ಏಟು ಕೊಡ್ಬೇಕು ಅದನ್ನ ಅವ್ರು ನೋಡ್ಕೋತಾರೆ.
ಹ್ಮ್
ಆದ್ರೆ ಆ ಏಟು ಬಿದ್ದದ ಇಲ್ಲ ಅನ್ನೋದು ನಿಮ್ಗೆ ಗೊತ್ತಾಗ್ತದೆ ಇಲ್ಲ, ಅದು ಸೆಕೆಂಡ್ರಿ.
ಹಾಂ ಹ್ಮ್
ಅಂತೂ ಏನೊಂದು ಎಫೆಕ್ಟ್ ಬಂದೇ ಬರುತ್ತೆ.
ಆಮೇಲೆ ರಾಯರು ಬೃಂದಾವನ ಫೋಟೋ ಎಲ್ಲ ಕಡೆಯಿಂದನೂ ಹೂವು ಆಗ್ತಿತ್ತು. ಇತ್ತೀಚೆಗೆ ನಮ್ಮ ಮನೇಲಿ ಬೃಂದಾವನ ಇಟ್ಟಿದ್ದೀವಿ ಸಣ್ಣದು. ಆ ಬೃಂದಾವನದ ಮೇಲೆ ಹೂವು ಇಟ್ಟು ಮೊನ್ನೆ ನನಗೊಂದು ಪ್ರಮೋಷನ್ ಬಂದಿತ್ತು.
ಪ್ರಮೋಷನ್, ಆ ಪ್ರಮೋಷನ್ ನಾನು ಯಾವ್ದಾದ್ರು ಒಂದು ಡೌಟ್ ಇರೋ ಪ್ರಮೋಷನ್ಗೆ ಹೂವು ಇಟ್ಟು ಕೇಳ್ತೀನಿ. ರಾಯರೇ, ನಾನು ಈಗ ಹೂವು ಇಡ್ತಾ ಇದ್ದೀನಿ, ನಾನು ಒಂದು ಪ್ರಮೋಷನ್ ಕರೆದಿದ್ದಾರೆ, ಆ ಪ್ರಮೋಷನ್ನಿಂದ ನನಗೆ ಇಷ್ಟು ದುಡ್ಡು ಬರುತ್ತೆ. ನಾನು ಹೇಳ್ತೀನಿ ಎಲ್ಲ ಪ್ರತಿಯೊಂದು ನನ್ನ ತಂದೆ ತಾಯಿ ಹತ್ರ ನನ್ನ ಮಗಳ ಹತ್ರ ಏನು ಮಾತಾಡ್ತೀನೋ ರಾಯರ ಮುಂದೆ ಕುತ್ಕೊಂಡು ಓಪನ್ ಅಪ್ ಆಗಿ ನಾನು ಮಾತಾಡ್ತೀನಿ. ಅದು ನನ್ಗೆ ಅಭ್ಯಾಸನೂ ಆಗ್ಬಿಟ್ಟಿದೆ.
ಅದೇ ನಂಬಿಕೆ, ಅಷ್ಟು ವಿಶ್ವಾಸ ಹಂಗೆ.
ಹಾಂ, ನನಗೆ ಅವರು ನಾನು ಮಾತಾಡಿದ್ರೆ ಎಲ್ಲ ಕೇಳಿಸ್ಕೊತಾರೆ, ಅವ್ರು ಮಾತಾಡೋಕ್ಕಾಗಲ್ಲ, ಹೂವಿನ ಮುಖಾಂತರ ನನ್ಗೆ ಉತ್ತರ ಕೊಡ್ತಾರೆ. ಈ ಥರ ನನಗೆ ಒಂದು ಪ್ರಮೋಷನ್ಗೆ ಹೋಗ್ಬೇಕು ರಾಯರೇ, ಏನು ಮಾಡಲಿ ಅಂತ ಕೇಳಿದೆ. ಆ ಹೋಗು ಮಗಳೇನೋದಾದ್ರೆ ಹೂವು ಕೊಡಿ, ಹೋಗೋದು ಬೇಡ ಅಂದರೆ ತುಂಬ್ದಂಗೆ ಕುತ್ಕೊಳ್ಳಿ ಅಂದೆ. ಸರಿ ಅಂತ ಹಂಗೆ ಕುತ್ಕೊಂಡ್ಬಿಟ್ರು, ತುಂಬ್ದಂಗೆ ಕುತ್ಕೊಂಡ್ರು, ಕೊಡಲೇ ಇಲ್ಲ ಎಷ್ಟೊತ್ತಾದ್ರೂ. ಅಷ್ಟರಲ್ಲಿ ಇನ್ನೂ ಹೂವು ಹೂವು ಕೇಳ್ತಾನೆ ಕೂತಿದ್ದೀನಿ, ಫೋನ್ ಬಂತು, ಬೇಡ ಆ ಪ್ರಮೋಷನು, ಅದರಲ್ಲಿ ಏನೋ ಪ್ರಾಬ್ಲಮ್ ಇದೆ, ಸ್ಟಾಪ್ ಮಾಡಿ, ಇದು ನೀವು ಬರೋಕ್ಕೆ ಹೋಗಬೇಡಿ ಅಂದರು.
ಓ
ಆಮೇಲೆ ಒನ್ ಅವರ್ ಆದರೂ ಹೂ ಕೊಟ್ಟಿಲ್ಲ. ಆವಾಗ ನನಗೆ ಗೊತ್ತಾಯಿತು, ತುಂಬ ಅನುಭವಗಳಾಗಿದೆ. ಈಗ ಒಂದು ಹಾಸ್ಪಿಟ್ಲಿಗೆ ಹೋಗಬೇಕು, ಹಿಂಗಾಗಿದೆ, ಪ್ರಾಬ್ಲಮ್ ಆಗಿದೆ ಅಂದರೆ ಹೂವು ಕೊಡ್ತಾರೆ ಹೋಗು ಅನ್ನೋದಾದರೆ. ನನ್ನ ತಾಯಿ ವಿಷಯದಲ್ಲಿ ಕೇಳ್ಕೊಂಡೆ, ಡಾಕ್ಟ್ರ್ ಹೇಳಿದರು ನಿಮ್ಮಮ್ಮ ಪರ್ಮನೆಂಟು ಬೆಡ್ಡು, ಬೆಡ್ಡಲ್ಲೇ ಇರ್ತಾರೆ, ಹೇಳಲ್ಲ ಅಂದರು. ರಾಯರ ಅನುಗ್ರಹದಿಂದ ನಾನು ಎಷ್ಟು ಪೂಜೆ ಮಾಡ್ತಾ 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 ನಾನು ರಾಯರಿಗೆ ಹಾಸ್ಪಿಟ್ಲಿಗೆ ಹೋಗ್ಬೇಕಾರಷ್ಟೇ, ನಾನು ಒಬ್ಬಳೇ, ನನ್ನ ಮಗಳು ಕೆಲ್ಸಕ್ಕೆ ಹೋಗ್ತಾಳೆ, ಫ್ಯಾನ್ ಆಫ್ ಮಾಡು, ನಾನು ನಮ್ಮ ಮಗಳು ಕೆಲ್ಸಕ್ಕೆ ಹೋಗ್ತಾಳೆ, ನಾನು ಒಂಟಿ ಹೆಂಗಸು, ನಮ್ಮ ಅಮ್ಮನ ಕರ್ಕೊಂಡು ಹೋಗ್ಬಿಟ್ಟು ದೊಡ್ಡ ಹಾಸ್ಪಿಟ್ಲಿಗೆ ಸೇರಿಸ್ಬೇಕು, ಯಾರೋ ಜೊತೇಲಿ ಯಾರು ಒಬ್ಬ ಅಣ್ಣನೋ ತಮ್ಮನೋ ಯಾರೋ ಇರಬೇಕು, ಯಾರೂ ಇಲ್ಲ. ರಾಯರ ಹತ್ರ ಹಿಂಗೆ ಹೇಳಿದೆ, ಅಪ್ಪ ನಾನು ಹೋಗ್ತಿದ್ದೀನಿ, ಯಾವ ಮುಖಾಂತರ ಬರ್ತೀಯೋ ನಂಗೆ ಗೊತ್ತಿಲ್ಲ, ನನಗೆ ಯಾರೂ ಇಲ್ಲ, ತಂದೆ ತಾಯಿ ಬಂಧು ಬಳಗ ನೀವೇ, ನನಗೆ ಯಾವ ರೂಪದಲ್ಲಾದರೂ ಬಂದು ನನಗೆ ಸಹಾಯ ಮಾಡಿ ರಾಯರೇ ಅಂದೆ. ನಾನು ಹಂಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದೆ, ಒಂದೊಂದು ಟೆಸ್ಟ್ಗೆ ಆಗಲಿ ಎಲ್ಲೇ ಹೋಗಲಿ ಯಾರು ಬಂದು ಬನ್ನಿ ಬನ್ನಿ ಮೇಡಮ್, ಓ ಸೌಮ್ಯ ಮೇಡಮ್ ಬನ್ನಿ ಬನ್ನಿ ಅಂದ್ಬಿಟ್ಟು ಹಂಗೆ ಚೆನ್ನಾಗಿ ನನಗೆ ಹಾಸ್ಪಿಟ್ಲ್ ವಿಷಯದಲ್ಲಿ ಬರೋ ತನಕನೂ ನನಗೆ ಎಲ್ಲೂ ಏನೂ ತೊಂದರೆ ಆಗಲಿಲ್ಲ. ಅದು ಹೆಂಗೆ ಸೇರಿಸ್ದೆ, ಅದು ಹೆಂಗೆ ದುಡ್ಡುಗಳು ಕಟ್ಟಿದೆ, ನಮ್ಮಮ್ಮ ಆಮೇಲೆ ಬಂದು ಮತ್ತೆ ಅಡ್ಮಿಟ್ ಆದ್ವಿ ನಾವು. ಆಗ ಯಾಕೆ ರಾಯರೇ ಹಿಂಗೆ ಅಂತಾನು ಆಮೇಲೆ ನಾನು ಯೋಚನೆ ಮಾಡಿದೆ, ಏನೋ ಇರ್ಬೋದು, ಮನೇಲಿ ನಾನೊಬ್ಬಳೇ ಆಗ್ತಿಲ್ಲ ಅವ್ರನ್ನ ಎತ್ತಿ ಇಳುಕಿ ಮಾಡೋಕ್ಕೆ, ವೆಯ್ಟ್ ಇದ್ದಾರೆ ಅದಕ್ಕೆ ಅಂದ್ಬಿಟ್ಟು. ಆಮೇಲೆ ಸೆಕೆಂಡ್ ಟೈಮ್ ನಾನು ಹಾಸ್ಪಿಟ್ಲಿಗೆ ಸೇರಿಸಿ ಅಡ್ಮಿಟ್ ಮಾಡಿ ಮನೆಗೆ ಕರ್ಕೊಬಂದೆ. ನಮ್ಮಮ್ಮ ಒಂದು ವಾರ ಅಷ್ಟೇ ಮಲಗಿದ್ದಿದ್ದು. ಆಮೇಲೆ ನೆಕ್ಸ್ಟು ನಾನು ಗುರುವಾರ ಪೂಜೆ ಮಾಡಿ ಎಲ್ಲ ಕೇಳ್ಕೊಂಡೆ, ನಮ್ಮಮ್ಮ ಒಂಚೂರು ನಡೀಲಿ ರಾಯರೇ, ನನ್ನ ಕೈಲೂ ಆಗಲ್ಲ ಎತ್ತಕ್ಕೆ, ಸಣ್ಣಕ್ಕಿದ್ದೀನಿ, ನಮ್ಮಮ್ಮ ವೆಯ್ಟ್ ಇದ್ದಾರೆ ಅಂತೆಲ್ಲ ಕೇಳ್ಕೊಂಡು ನೋಡಿದ್ರೆ ಮೂರೇ ದಿನಕ್ಕೆ ಅವರೇ ಎದ್ದು ನೀಟಾಗಿ ಬಾತ್ರೂಮ್ಗೆ ಹೋಗಿ ಬಾತ್ರೂಮಿಂದ ಈಚೆ ಬಂದು ಸ್ಪೈನಲ್ ಕಾರ್ಡ್ ಆಗಿರೋದು, ನೂರ ಹತ್ತು ಕೆ ಜಿ ಇದ್ದಾರೆ ವೆಯ್ಟು, ಅಂಥವ್ರು ಅವರೇ ಎದ್ದು ಹೋಗಿ ಅವರೇ ಬಂದರು. ಅಲ್ಲಿಂದ ಈಚೆಗೆ ನಡೆಯೋದು ಅಂದರೆ ಈಗ ಒಂದು ಅಂದರೆ ನಮ್ಮ ಅಮ್ಮಂಗೆ ವಾಕರ್ ಇಟ್ಕೊಂಡು ನಡೀತೀನಿ ಅಂತ ಪ್ರತಿ ಬಾರಿ ರಾಯರು ನಿಧಾನಕ್ಕೆ ಹೂವು ಕೊಡ್ತಾರೆ, ಅಂದರೆ ನಡೀತೀಯಾ ನಡೀತೀಯಾ ಅಂತ. ಇವತ್ತು ನನ್ನ ಮಗಳು ಈ ಸ್ಥಾನದಲ್ಲಿ ಅಂದರೆ ಇವತ್ತು ನಾವು ಅನ್ನ ತಿಂತಿದ್ದೀವಿ, ಒಂದೊಂದು ತುತ್ತು ಅನ್ನ ತಿಂತಿದ್ದೀವಿ ಅಂದರೆ ಮಂತ್ರಾಲಯಕ್ಕೆ ಬಂದು ರಾಯರ ಹತ್ರ ಕೆಲಸ ಬೇಕು ರಾಯರೇ, ನನ್ನ ಮಗಳ ಕೆಲಸ
ನನಗೆ ಬೃಂದಾವನದಲ್ಲಿ ಹೂವು ಆಗಿತ್ತು ಕೇಳ್ಕೊಂಡಾಗ.
ಪ್ರಸಾದ ಆಯಿತು, ಹೊಂಬಾಳೆ ಪ್ರಸಾದ.
ಹ್ಞೂ
ಅಲ್ಲಿಂದ ಹೋದ ಮೂರೇ ದಿನಕ್ಕೆ ಕೆಲಸ ಆಯಿತು.
ಹ್ಞೂ ತ್ರೀ ಮಂತ್ಸ್ ಸಿಕ್ಸ್ ಮಂತ್ಸ್ ಆದರೂ ಒಂದು ಕೆಲಸನೂ ಇರಲಿಲ್ಲ.
ಕೈ ತುಂಬ ನಮಗೆ ಕೆಲಸ ಕೊಟ್ಟಿದ್ದಾರೆ, ಹೊಟ್ಟೆ ತುಂಬ ಊಟ ಕೊಟ್ಟಿದ್ದಾರೆ, ಮಲ್ಗೋಕ್ಕೆ ನಮ್ಗೊಂದು ನೆರಳು ಬೇಕು ಅಂತ ಅಂದ್ವಿ.
ಹ್ಞೂ.
ತಗೊಳ್ಳೋ ಅಷ್ಟು ಶಕ್ತಿ ಕೊಟ್ಟೇ ಇದ್ರು ಒಂದು ನೆರಳು ಬೇಕು ರಾಯರೇ ಅಂದೆ. ಏನೋ ಎಲ್ಲದರಲ್ಲೂ ನಮ್ಮನ್ನು ಕಾಪಾಡಿಕೊಂಡು ಬರ್ತಿದ್ದಾರೆ.
ನನಗಂತೂ ತುಂಬಾ ಅನುಭವ ಆಗಿದೆ ಸಿಕ್ಕಾಬಟ್ಟೆ. ನಾನು ಸಾಯೋ ಲೆವೆಲ್ಗೆ ಹೋಗಿದೆ. ರಾಯರಂದ್ರೆ ಯಾರು ಅಂತಲೇ ಗೊತ್ತಿಲ್ಲ ನನಗೆ, ಯಾರು ಅಂತಲೇ ಗೊತ್ತೇ ಇಲ್ಲ ನನಗೆ. ಅವ್ರಾಗವರೇ ನನ್ನನ್ನು ಗುರ್ತಿಸಿ, ಅವ್ರಾಗವರೇ ಅವ್ರ ಸೇವೆ ಮಾಡೋಕ್ಕೆ ನನ್ನನ್ನು ಯಾವುದೋ ಒಂದು ರೂಪದಲ್ಲಿ ನನ್ನನ್ನು ಕರ್ಕೊಂಡು ಇಲ್ಲಿವರೆಗೆ ನಮ್ಮನ್ನು ತಂದು ನಿಲ್ಲಿಸಿದ್ದಾರೆ. ತುಂಬಾ ಚೆನ್ನಾಗಿದ್ದೀವಿ, ಚೆನ್ನಾಗಿಲ್ಲ ಅಂತೇನಿಲ್ಲ. ನಮ್ಮ ಮನೆಗೆ ರಾಯರು ಯಾವಾಗ ಬಂದೇ ಬಂದರು, ನಾನು ಪೂಜೆ ಮಾಡೋಕ್ಕೆ ಪ್ರತಿ ಗುರುವಾರ ಹೂವು ತಂದು ಫುಲ್ಲು ಕಂಪ್ಲೀಟ್ ನೋ ನೀವು ನೋಡಿರ್ತೀರ ಅನ್ಸುತ್ತೆ ವಿಡಿಯೋ. ರಾಯರಿದ್ದಾರೆ, ರಾಯರು ಗೊತ್ತು. ನಾನು ಹಿಂಗೆ ಹೇಳ್ದೆ, ನೀವು ನಿಮ್ಮ ಮನಸ್ಥಿತಿಗೆ ಹೆಂಗೆ ಬರುತ್ತೆ ಹಂಗೆ ನೀವು ತಗೊಳ್ಳಿ. ನಾನು ಆ ಥರ ಮಾಡಿ ಕೊಡೋ ಕೊಟ್ಟರೆ ರಾಯರು ಕೂಡ ಅದು ತೊಗೊಳಲ್ಲ.
ತಗೊಳ್ಳಲ್ಲ.
ಎಷ್ಟು ದಿನ ತಗೋತಾರೆ, ಒಂದು ಒಂದು ವಾರ ತಗೋತಾರೆ. ಇವಳಿಗೆ ಪಾಪ ದುಡ್ಡಿಲ್ಲ, ಇವಳೇ ಏನೋ ಮಾಡ್ಕೊಂತ ನನಗೆ ಯಾಕೆ ಬೇಕು ಅಂದ್ಬಿಟ್ಟು ಆ ಹೂನ ಹಾಕ್ಸ್ಕೊಳ್ಳೋದೇ ಇಲ್ಲ. ಆದರೆ ನಾನು ಪ್ರತಿ ನಿಯತ್ತಿಂದ ನಾನು ಕಷ್ಟಪಟ್ಟಿರೋ ದುಡ್ಡಲ್ಲಿ ತಂದು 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 ನನಗೆ ಏನಾರಾಗಲಿ ಪ್ರತಿ ಗುರುವಾರ ನನಗೆ ದುಡ್ಡಿಲ್ಲ ಅಂತ ಯಾವತ್ತಿಗೂ ಆಗಿಲ್ಲ ಇದುವರೆಗೂ. ಪ್ರತಿ ಗುರುವಾರ ನನಗೆ ಹೆಂಗೆ ಬರುತ್ತೆ ಮನಸ್ಸಿಗೆ ಅಷ್ಟು ಹೂವು ನಾನು ಇಷ್ಟೇ ಹಾಕ್ಬೇಕು ರಾಯರೇ ಅಂದ್ಕೊಂಡು ಹೋಗ್ತೀನಿ, ಅಷ್ಟೇ ತಂದು ಹಾಕ್ತಾಯಿದ್ದೀನಿ. ನನ್ನ ಕೈಲಿ ಏನಾಗುತ್ತೋ ಅದು. ನಿಮಗೆ ಅಷ್ಟೆಲ್ಲ ದೊಡ್ಡದೆಲ್ಲ ಮಾಡೋಕ್ಕಾಗಲ್ಲ ರಾಯರೇ, ನಾನು ಪುಟ್ಟ ಸೇವೆ ಮಾಡ್ತಿದ್ದೀನಿ, ಅದನ್ನು ನನ್ನ ಪ್ರಾಣ ಇರೋವರೆಗೂ ನಡ್ಸ್ಕೊಂಡು ಹೋಗಬೇಕು. ಅದನ್ನು ನನಗೆ ಅನುಗ್ರಹ ಮಾಡಿ ಅನುಗ್ರಹ ಮಾಡಿ ಅಂತ ಪ್ರತಿ ಬಾರಿ ನಾನು ಕೇಳ್ತಾನೆ ಇರ್ತೀನಿ. ಏನೋ ಅವರ ಆಶೀರ್ವಾದ ಅವ್ರ ಇದರಿಂದ ತಂದು
ಅಷ್ಟೇ, ನಿಮ್ ವಿಶ್ವಾಸನೇ ಇಲ್ಲಿವರೆಗೆ ತಂದಿದೆ ಅಷ್ಟೇ, ಬೇರೆ ಏನು.
ಮೃತ್ತಿಕಾ.
ನನ್ನ ಅನುಭವನ ನಾನು ಶೇರ್ ಮಾಡ್ಕೊಂಡೆ ನಿಮ್ಮ ಹತ್ರ.
ಏ ಚೆನ್ನಾಗಿ.
ನನಗೆ ಗುರುಗಳ ಥರನೇ ನೀವು ಕಂಡ್ರಿ, ನನ್ನ ಗುರುಗಳ ಥರನೇ.
ಏ
ಇಲ್ಲ ಹಂಗೆ ಅನ್ನಕ್ಕೆ ಹೋಗ್ಬೇಡಿ.
ಗುರು ಇಲ್ಲ, ಹಂಗೆ
ಇಲ್ಲ ಹಂಗೆ ಅಂದರೆ ಇವಾಗ ಗುರುಗಳೇ ನಮಗೆ ಅವರೇ ಎಲ್ಲರೂ ಅವರೇ ಡೈರೆಕ್ಟ್ ಕಾಣಲ್ಲ. ಈಗ ನಿಮ್ಮ ರೂಪದಲ್ಲಿ ಬರ್ಬೋದು, ಇವ್ರ ರೂಪದಲ್ಲಿ ಬರ್ಬೋದು, ಯಾರ ರೂಪದಲ್ಲಾದರೂ ಬರ್ಬೋದು. ಹಂಗೆ ಒಬ್ಬೊಬ್ಬರು ಈಗ ಮಂತ್ರಾಲಯಕ್ಕೆ ಬಂದಾಗ ಕೆಲವ್ರು ಹೇಳ್ತಾರೆ, ನಾವು ದೇವಸ್ಥಾನಕ್ಕೆ ಹೋದ್ವಿ, ನಮ್ಗೆ ಯಾರೂ ಇರಲಿಲ್ಲ, ಯಾರೋ ಬಂದರು ನಮ್ಮನ್ನು ಕರ್ಕೊಂಡು ಹೋದ್ರು, ದರ್ಶನ ಮಾಡಿಸಿದ್ರು, ಹಾಗೆ ಹೀಗೆ ಅಂತ. ಅದೆಲ್ಲ ನಾನು ನಂಬ್ತೀನಿ. ಯಾಕೆ ರಾಯರೇ ಬರ್ತಾರೆ, ಯಾರೂ ಇಲ್ಲ ಏನಪ್ಪ ಮಾಡೋದು ಮಂತ್ರಾಲಯಕ್ಕೆ ಹೋದ್ರೆ ಅಂತ ನಾವು ಮನಸ್ಸಲ್ಲೇ ಯೋಚನೆ ಮಾಡಿದ್ರೆ ರಾಯರು ಆಲ್ರೆಡಿ ಅವರೇ ಯಾವುದೋ ಒಂದು ರೂಪದಲ್ಲಿ ರೆಡಿಯಾಗಿ ಅವ್ರನ್ನ ಕರ್ಕೊಂಡೋಗಿ ದರ್ಶನ ಮಾಡಿಸಿ ಖುಷಿಯಾಗಿ ಕಳಿಸ್ತಾರೆ, ಹೋಗಿ ಬರೋಗ್ರಿ ಅಂತ. ಏನೋ ರಾಯರ ಅನುಗ್ರಹ ನೋಡಿ. ಇವತ್ತು ಮೃತ್ತಿಕೆ ಬೆ ಕೊರಿಯರಲ್ಲಿ ಕಳಿಸ್ತೀನಿ ಅಂದರು, ಅವ್ರ ಮನೆಗೆ ಬಂದ್ಬಿಟ್ರು.
ಅಷ್ಟೇ, ಅನುಗ್ರಹ ಪೂರ್ಣ ಅಲ್ಲ ಅಂತ ಅಷ್ಟೇ.
ಹ್ಞೂ.
ಅಲ್ಲೇ ಒಬ್ಬರು ಗುರುಗಳನ್ನ ಮಾತಾಡಿಸ್ಕೊಂಡು ಮತ್ತೆ ಹೊರಡೋ ಟೈಮ್ ಆಯಿತು. ರಾಯರನ್ನು ನೋಡ್ಕೊಂಡು ಬರೋಣ ಅಂತೇಳಿ ಒಳಗಡೆ ಹೋದ್ವಿ. ಒಳಗಡೆ ಹೋಗಿ ಎರಡು ಸಲ ಮತ್ತೆ ದರ್ಶನ ಮಾಡಿದ್ವಿ. ಎಷ್ಟು ನೋಡ್ತಾಯಿದ್ರು ರಾಯರನ್ನ ಸಮಾಧಾನ ಆಗ್ತಿರ್ಲಿಲ್ಲ. ಆಮೇಲೆ ಒಳಗಡೆ ರಥೋತ್ಸವ ನಡೀತಾಯಿತ್ತು, ಅಲ್ಲಿ ನೋಡಿಕೊಂಡು ಸೀದಾ ಈಚೆ ಬಂದೆ. ತುಂಬ ಜನರಿದ್ದರು. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ರಾಯರ ಹತ್ರ ಬೇಡ.